ವಾರ್ತೆಯ ಮುಖ್ಯಾಂಶಗಳು. ಇಲ್ಲಿ ಬಿದ್ದ ವೃದ್ಧನನ್ನು ರಕ್ಷಿಸಿರುವ ಅಗ್ನಿಶಾಮಕ ಠಾಣೆಯ ಪೊಲೀಸರು. ಕಲಾ ಉತ್ಸವ ಸ್ಪರ್ಧೆಯಲ್ಲಿ ಜಿಲ್ಲೆಗೆ ಪ್ರಥಮ, ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದಿರುವ ಸ್ತುತಿ. ಶಾಂತಿ ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಕಿರಣ್ ಪ್ರಕಾಶ್ ಸೊಳಂಕಿಗೆ ಮೂರು ತಿಂಗಳು ಗಡಿಪಾರು ಆದೇಶಕ್ಕೆ ದಿಟ್ಟ ಕ್ರಮ ಕೈಗೊಂಡಿರುವ ಉಪವಿಭಾಗ ಅಧಿಕಾರಿ ಕುಮಾರಿ ಕಾವ್ಯಾರಾಣಿ. ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಜ್ಞಾನದ ಪಾಠ ಮಾಡಿದ ಶಾಸಕ BHIMANNA NAIK. ದೇಶ ಕಟ್ಟುವ ಕೆಲಸಕ್ಕೆ ಬಿಜೆಪಿ ಕಾರ್ಯಕರ್ತರು ಮುಂದಾಗಬೇಕು, ಸಂಸದ ವಿಶ್ವೇಶ್ವರ ಹೆಗಡೆ KAGERI. ರಾಜ್ಯದಲ್ಲಿಯೇ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವ ಸರ್ಕಾರಿ ಪ್ರೌಢಶಾಲೆ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿರುವ SIRSI ಯ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ದಿಢೀರ್ ಭೇಟಿ ನೀಡಿ ಮಕ್ಕಳ ಮಟ್ಟವನ್ನು ಒರೆಗೆ ಹಚ್ಚಿದರಲ್ಲದೆ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಸಾಮಾನ್ಯ ಜ್ಞಾನದ ಪಾಠ ಕೂಡ ಮಾಡಿದರು.
ಈ ತರ ಹೌದಾ? ಅವರೆಲ್ಲ ಹತ್ರ ಬರುವಾಗ ಎಷ್ಟು ಕಲ್ತು ಅಚೀವ್ ಮಾಡಿ ಬಂದಿರ್ತಾರೆ ಅವರಲ್ಲಿಗೆ. ಹಾಗೆ ನೀವು ಅದು ಮಾಡ್ಬೇಕಲ್ಲ. ನೀವು ಡಿ ಸಿ ಯಾರು? ಹಾ, ಲಕ್ಷ್ಮಿ LAKSHMI PREYA ಡಿ ಸಿ, ಹೌದಾ? ಅವ್ರೇನ್ ಮಾಡಿದ್ರು? ಡಿ ಸಿ ಆಗ್ಬೇಕಾದ್ರೆ ಏನು ಏನು ಯಾವ ಕೋರ್ಸ್, ಯಾವ್ದು ಕ್ವಾಲಿಫೈಡ್ ಅವರು?
ಈ ಆದೇಶಕ್ಕೆ ಸಂಬಂಧಿಸಿದಂತೆ ಆರೋಪಿ MUNDGOD ತಾಲೂಕಿನ ಆನಂದ್ ನಗರದ ನಿವಾಸಿ ಕಿರಣ್ ಸೊಳ್ಳಂಕಿಗೆ ದಾಖಲಾದ ಪ್ರಕರಣವೊಂದರಲ್ಲಿ ಹತ್ತು ವರ್ಷ ಕಠಿಣ ಕಾರಾಗೃಹ ಶಿಕ್ಷೆಯಾಗಿದ್ದು, ಉಚ್ಚ ನ್ಯಾಯಾಲಯ ಧಾರವಾಡದಿಂದ ಜಾಮೀನು ಪಡೆದುಕೊಂಡಿರುವುದು ಕಂಡುಬಂದಿದೆ. ಆದರೂ ಸಹ ಆರೋಪಿಯು ಸಾರ್ವಜನಿಕ ಸುವ್ಯವಸ್ಥೆಗೆ ಭಂಗ ತರುವ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವುದು ವಿಚಾರಣೆಯಿಂದ ಕಂಡುಬರುತ್ತದೆ. ಆದ್ದರಿಂದ ಆರೋಪಿಯ ಮೇಲೆ ಐದು ಕ್ರಿಮಿನಲ್ ಪ್ರಕರಣ ಹಾಗೂ ಮೂರು ಪ್ರತಿಬಂಧಕ ಕಾನೂನಿನಡಿ ಪ್ರಕರಣ ದಾಖಲಾಗಿದ್ದರಿಂದ ಮತ್ತು ಆರೋಪಿತನು ನಿರಂತರವಾಗಿ ಸಮಾಜ ದ್ರೋಹಿ ಚಟುವಟಿಕೆಯಲ್ಲಿ ಭಾಗಿಯಾಗಿರುವುದು, ಸಾಕ್ಷಿ ನಾಶ ಮಾಡಿರುವುದು, ಸಾಕ್ಷಿದಾರರಿಗೆ ಭಯವುಂಟು ಮಾಡುವ ಪ್ರವೃತ್ತಿ ಹೊಂದಿರುವುದು ವಿಚಾರಣೆಯ ಸಮಯದಲ್ಲಿ ಮನದಟ್ಟಾಗಿರುವುದರಿಂದ ಈತನನ್ನು ಉತ್ತರ ಕನ್ನಡ ಜಿಲ್ಲೆಯಿಂದ ಯಾದಗಿರಿ ಜಿಲ್ಲೆಗೆ ಮೂರು ತಿಂಗಳ ಅವಧಿಗೆ ಗಡಿಪಾರು ಮಾಡಲು ಉಪವಿಭಾಗ ಅಧಿಕಾರಿಗಳಾದ ಕುಮಾರಿ ಕಾವ್ಯರಾಣಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ನಗರದ ಎಂಇಎಸ್ ಚೈತನ್ಯ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ವರ್ಷದ ವಿದ್ಯಾರ್ಥಿನಿ ಓಣಿಕೆರೆಯ ಸ್ತುತಿ ಹೆಗಡೆ ಇತ್ತೀಚೆಗೆ ನಡೆದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಲಾ ಉತ್ಸವ ಸ್ಪರ್ಧೆಯಲ್ಲಿ ಜಿಲ್ಲೆಗೆ ಪ್ರಥಮ ಹಾಗೂ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಗಳಿಸಿದ್ದಾಳೆ. ಈ ವರ್ಷದ ಶಾಸ್ತ್ರೀಯ ನೃತ್ಯ ವಿಭಾಗದಲ್ಲಿ ನಾಲ್ಕುನೂರ ಇಪ್ಪತ್ತೆಂಟು ಸ್ಪರ್ಧಾಳುಗಳಲ್ಲಿ ದ್ವಿತೀಯ ಸ್ಥಾನ ಗಳಿಸಿರುವುದು ಶ್ಲಾಘನೀಯ. ದೇಶಾದ್ಯಂತ ಪ್ರತಿ ವರ್ಷ ಹತ್ತು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಕಲಾ ಉತ್ಸವ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಈ ಸ್ಪರ್ಧೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆ ಸತತ ನಾಲ್ಕನೇ ವರ್ಷವೂ ಪ್ರಥಮ ಸ್ಥಾನ ಗಳಿಸಿದೆ. ಸ್ತುತಿ ಹೆಗಡೆ ಎರಡನೇ ಬಾರಿ ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದಿರುವುದು ವಿಶೇಷ. ಕಳೆದ ವರ್ಷ ಭೂಪಾಲದಲ್ಲಿ ನಡೆದ ರಾಷ್ಟ್ರೀಯ ಕಲಾ ಉತ್ಸವದಲ್ಲಿ ಸ್ತುತಿ ಹೆಗಡೆ ಅವರು ಕರ್ನಾಟಕವನ್ನು ಪ್ರತಿನಿಧಿಸಿದರು. ಸ್ತುತಿ ಹೆಗಡೆಯು ಶಶಿಕಾಂತ್ ಹೆಗಡೆ ಹಾಗೂ ಶ್ವೇತಾ ಹೆಗಡೆ ದಂಪತಿ ಪುತ್ರಿಯಾಗಿದ್ದಾಳೆ. ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ವಾದ ವಿವಾದಗಳು ಸಹಜ. ಆದರೆ ಇದನ್ನೆಲ್ಲ ಸಹಿಸಿಕೊಂಡು ದೇಶ ಕಟ್ಟುವ ಕೆಲಸಕ್ಕೆ ಬಿಜೆಪಿ ಕಾರ್ಯಕರ್ತರು ಮುಂದಾಗಬೇಕೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹೇಳಿದರು. ಅವರಿಂದು ಬನವಾಸಿಯಲ್ಲಿ ನಡೆದ ಬನವಾಸಿ ಮಂಡಳದ ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಮೊದಲು ಅಂತ, ಕಾರ್ಯಕರ್ತರು ಸಂಘಟನೆಯ ಕಾರ್ಯ ಪದ್ಧತಿ ಮೊದಲು ಅಂತ ನಾವು ಪಕ್ಷವನ್ನ ಬೆಳೆಸಿದಂತ ಹಿರಿಯರನ್ನ ನೋಡಿದ್ದೇವೆ. ನಾವು ಸರ್ಕಾರಕ್ಕೆ ಬಂದ ನಂತರ ವಿಶಿಷ್ಟವಾದ ಆಡಳಿತ ಕೊಟ್ಟಿದ್ದೇವೆ. ನಮ್ದು ಏಕಾತ್ಮ ಮಾನವತಾವಾದದ.
SIRSI ಅಂಬಾಗಿರಿ ಮೊದಲನೆಯ ಕ್ರಾಸ್ನಲ್ಲಿ ಅರವತ್ತು ಅಡಿ ಆಳದ ಬಾವಿಯಲ್ಲಿ ಆಕಸ್ಮಿಕವಾಗಿ ಬಿದ್ದನೆಂದು ಹೇಳಲಾದ ದತ್ತಾತ್ರೇಯ ಬೀರಪ್ಪ ನಾಯ್ಕ ಅವರನ್ನು ಅಗ್ನಿಶಾಮಕ ಠಾಣೆಯ ಪೊಲೀಸರು ಹಾರ್ನೆಸ್ ಬೆಲ್ಟ್ ಅಳವಡಿಸಿ ರಕ್ಷಣಾ ಹಗ್ಗಗಳ ಸಹಾಯದಿಂದ ಸುರಕ್ಷಿತವಾಗಿ ಮೇಲಕ್ಕೆ ತಂದು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಪ್ರಭಾರ ರಕ್ಷಣಾ ಅಧಿಕಾರಿ ವಿನಯ್ ಗೌಡ ಹಾಗೂ ಸಿಬ್ಬಂದಿಗಳಾದ ಧನಂಜಯ, ಸಂತೋಷ, ಕಾರ್ತಿಕ, ದುಂಡಪ್ಪ, ಜುಬೇರಾ ಮತ್ತು ಕೃಷ್ಣ ಪಾಲ್ಗೊಂಡಿದ್ದರು.